ನವಿಲು ನೋಡ್ರಿ, ನಮ್ಮ ರಾಷ್ಟ್ರ ಪಕ್ಷಿ ನವಿಲು ತಲೆನೇ ಇಲ್ಲ.
ಹ್ಮ್ ಒಂದೊಂದ್ ಕೊಡು. ಹ್ಮ್ ಆದ್ರೆ ಅವರ ಲಿಂಗ ಪೂಜೆಗೆ ನೀರಿಲ್ಲಾದ ಕಾರಣ ಅವ್ರು ಇಲ್ಲೇ ತಪಸ್ ಮಾಡ್ತಿದ್ದೀರಿ. ಅವರ ಒಂದು ಶಿವ ಪೂಜೆ ಗಡಿಗೆ ಬಾವಿ,
ಗಡಿಗೆ ಬಾವಿ ಅಂತಾರಲ್ಲ, ಇದೆ ನೋಡ್ರಿ, ಹಿಂಗಿದೆ ಗಡಿಗೆ ಬಾವಿ. ಬಾ,
ಅಮರೇಶ್ವರ ಅಮರ ಎನ್ನುವ ಹೆಸರಿನಲ್ಲಿ ಅವರಿಗೆ ವರವಾಗಿ ಆ ಮಗು ಸಿಗ್ತದ. ಅವರ ಅಮರೇಶ್ವರರ ಸಾಕು. ಇಲ್ಲಿ ಬಂದವರು ಫಸ್ಟ್ ಇಲ್ಲಿ ಸ್ನಾನ ಮಾಡಿ ಅಥವಾ ಕೈಕಾಲ್ ಮುಖ ತೊಳೆದು ಒಳಗ್ ಹೋಗ್ತಾರೆ ನೋಡ್ರಿ.
ಇಲ್ಲಿ ಮ್ಯಾಲಿಂದ ನೋಡೋರಿಗೂ ಹಿಂಗಿದೆ ನೋಡ್ರಿ. ಮ್ಯಾಲಿಂದ ನೋಡಿದ್ರೆ ಈ ತರ ಕಾಣುತ್ತೆ.
ಬಾ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ. ಆ, ನಾವು ನೋಡ್ರಿ ಇವತ್ತು ಎಡೆದೊರೆಯ ನಾಡಿನ ಒಡೆಯ ಅಂತ ಕರಿಬೇಕು ಕರಿತಕ್ಕಂತಹ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಆ ದೇವರಗುಪ್ಪೂರು ಗ್ರಾಮದ ಅಮರೇಶ್ವರ ಕ್ಷೇತ್ರಕ್ಕೆ ಬಂದೀವಿ ನೋಡ್ರಿ. ಆ, ಈ ದೇವಸ್ಥಾನದ ಇತಿಹಾಸ ಏನು, ದೇವಸ್ಥಾನ ಒಳಗಡೆ ಯಾವ ತರ ಅದ ಅಂತ ತೋರಿಸ್ತೀವಿ. ಬನ್ನಿ ದೇವಸ್ಥಾನದ ಒಳಗ ಹೋಗ್ಕೊಂಡು ದರ್ಶನ ತಗೋಣ ಬನ್ನಿ ವೀಕ್ಷಕರೇ. ಬಾ ಕೃತ. ಆಫೀಸ್ ಸೆಕ್ಷನ್ ನೋಡ್ರಿ ಇದು. ಆ, ಇಲ್ಲಿ ಏನಾನ ನಾವ್ ಅರ್ಚನೆ ಮಾಡಿಸ್ಬೇಕಿತ್ತಂದ್ರ, ಅಭಿಷೇಕ ಮಾಡಿಸ್ಬೇಕಿತ್ತಂದ್ರ, ಆಮೇಲೆ ರೂಮ್ಸ್ ಅವೈಲೇಬಲ್ ಇರ್ತದ. ನೈಟ್ ಬಂದ್ ನಾವ್ ಇಲ್ಲಿ ಸ್ಟೇ ಇರ್ಬೋದು. ಇಲ್ಲಿ ಬಂದ್ರ ನಮ್ಗ ರೂಮ್ ಚಾವಿ ಕೊಡ್ತಾರ. ಪರ್ ರೂಮ್ ಒಂದು ಟೂ ಹಂಡ್ರೆಡ್ ಏನ್ ಇರ್ಬೇಕು ಮೇ ಬಿ. ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ ನೀವು ಬಂದ ತಕ್ಷಣ. ಏನಾದ್ರೂ ವಿಶೇಷ ಪೂಜೆಗಳು ಮಾಡಿಸ್ಬೇಕಿತ್ತಂದ್ರ ಚೀಟಿ ಮಾಡಿಸ್ಬೇಕು ಇಲ್ಲಿ ಬಂದು. ನೋಡಿ ವೀಕ್ಷಕರೇ, ಇದು ಒಂದು ದೇವಸ್ಥಾನ ಅಂತ ಹೇಳೋದ್ಕಿನ್ನ ದೇವಾಲಯಗಳ ಸಮೂಹ ಅಂತ ಹೇಳ್ಬೋದು. ಇಲ್ಲಿ ಹಲವಾರು ಋಷಿ ಮಹರ್ಷಿಗಳು ತಪಗೈದಂತಹ ತಪೋವನ ಅಂತ ಹೇಳ್ಬೋದು ನೋಡ್ರಿ. ಆ ಇಲ್ಲಿ ಹಲವಾರು ಶತಮಾನಗಳ ಹಿಂದೆ ಸ್ಥಾಪನೆ ಆಗಿರ್ತಕ್ಕಂಥ ದೇವಸ್ಥಾನ. ಸುಮಾರು ಎರಡೂವರೆ ಮೂರು ಮೂರು ಸಾವಿರ ವರ್ಷಗಳಷ್ಟು ಹಳೆಯ ಕಾಲದ ದೇವಸ್ಥಾನ ನೋಡ್ರಿ ಇದು. ಫಸ್ಟ್ ಗರ್ಭಗುಡಿ ತೋರಿಸ್ತೀನಿ, ಆಮೇಲೆ ಈ ದೇವಸ್ಥಾನ ಬಗ್ಗೆ ಮಾಹಿತಿ ಹೇಳ್ತೀನಿ. ನಾವ್ ಇವಾಗ ಕೆಳಗ್ ಹೊಂಟೀವಿ ನೋಡ್ರಿ.
ಇಲ್ಲಿ ನೋಡ್ರಿ, ಈ ಹೊಂಡ ಇದೆ ನೋಡ್ರಿ, ಇಲ್ಲಿ ಇಲ್ಲೇ ಸ್ನಾನ ಮಾಡ್ತಾರೆ ಎಲ್ಲಾರು. ತೋರಿಸ್ತೀನಿ ನೋಡ್ರಿ ಹೊಂಡ
ಕಾರ್ತಿಕ ದೀಪೋತ್ಸವದಾಗ ಅರ್ಧ ತೋರ್ಸಿವಿ ನಾವು ಆಲ್ರೆಡಿ ದೇವಸ್ಥಾನನ, ಆದ್ರೆ ಫುಲ್ ಮಾಡಕ್ ಆಗಿಲ್ಲ.
ಈ ದೇವಸ್ಥಾನ ನಿಮ್ಗೆ. ಅದು ಬೇಕಾದ್ರೆ ಇಲ್ಲಿ ಬನ್ನಿ, ಈಗ ತೋರಿಸ್ತೇನೆ ನಾನು ನಿಮ್ಗೆ ಹೊಂಡ.
ಅರಬಿಕ್ ಶೈಲಿಯ ಕಮಾನುಗಳನ್ನ ನೋಡ್ಬೋದು ನೀವು ಸುತ್ತಮುತ್ತ. ಇಲ್ಲಿ ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡಕ್ ವ್ಯವಸ್ಥೆ ಅದ.
ಒಂದು ಹೊಂಡ ಬಾವಿ.
ಇಲ್ಲಿ ಬಂದವರು ಫಸ್ಟ್ ಇಲ್ಲಿ ಸ್ನಾನ ಮಾಡಿ ಅಥವಾ ಕೈಕಾಲ್ ಮುಖ ತೊಳೆದು ಒಳಗ್ ಹೋಗ್ತಾರೆ ನೋಡ್ರಿ. ನಾವು ಕಾಲ್ ತೊಳ್ಕೊಕ್ ಬಂದೀವಿ.
ಕೃತು ಓಯ್
ಕೃತಲ್ಲಿ ಆಯ್ ಮಾಡು ಕೃತು, ದೊಡ್ಡಪ್ಪ ಆಯ್ ಮಾಡ, ಆಯ್ ಮಾಡಿ ಇಲ್ಲಿ
ಇಲ್ಲಿ ನೋಡ. ಹಾ,
ಸಾಕು, ಕಾಲ್ ತಗೋ. ಹ್ಮ್ ಸುಮಾರು ಎರಡು ಸಾವಿರದ ಏಳ್ನೂರು ವರ್ಷಗಳಷ್ಟು ಹಳೆಯ ಇತಿಹಾಸ ಹೊಂದಿರತಕ್ಕಂತಹ ದೇವಸ್ಥಾನ ಶ್ರೀ ಕ್ಷೇತ್ರ ಗುರುಗುಂಟಿ ಅಮರೇಶ್ವರ ದೇವಸ್ಥಾನ. ನೋಡಿ ವೀಕ್ಷಕರೇ, ಈ ಒಂದು ದೇವಸ್ಥಾನದಲ್ಲಿ ಹಲವಾರು ಮಹರ್ಷಿಗಳು, ಋಷಿ ಮಹರ್ಷಿಗಳು ಆ ತಪೋಗೈದಂತಹ ತಪೋಭೂಮಿ ಅಂತ ಹೇಳ್ಬೋದು. ಇಲ್ಲಿ ಕಪಿಲ ಮಹರ್ಷಿಗಳು, ಅಗಸ್ತ್ಯ ಮಹರ್ಷಿಗಳು, ಅಡಕೇಶ್ವರ, ಮಡಿಕೇಶ್ವರ ಹಾಗೂ ರೇವಣ ಸಿದ್ದೇಶ್ವರ ಹಲವಾರು ಆ, ಮಹರ್ಷಿಗಳು ತಪಸ್ಸನ್ನು ಗೈದು, ಆ ಆಮೇಲೆ ಇಲ್ಲಿ ಒಬ್ರು ಮಹರ್ಷಿಗಳು ತಪಸ್ಸನ್ನು ಗೈದು ಕುಂಭೋದ್ಭವ ತೀರ್ಥವನ್ನು ಉದ್ಭವಿಸಿದಂತಹ ಹಲವ ಒಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ಆ ಇಲ್ಲಿ ಈ ಒಂದು ಅಮರೇಶ್ವರ ದೇವಸ್ಥಾನದ ಇತಿಹಾಸ ಏನು ಅಂತಂದ್ರೆ, ಆ ಎರಡೋಣಿ ಗ್ರಾಮದಲ್ಲಿ ಆ ಆದಯ್ಯ ಮತ್ತು ಮಾಳಗುಂಡಮ್ಮ ಎನ್ನುವ ದಂಪತಿಗೆ ಮಕ್ಕಳಿಲ್ಲದ ಕಾರಣ ಆ ಈ ಅಮರೇಶ್ವರನೇ ವರವಾಗಿ ಅವರಿಗೆ ಮಗುವಾಗಿ ಬಂದಂತಹ ಒಂದು ಆ ಇದ್ರದ್ದು ಕತೆ ಆದಂತಾನೆ ಹೇಳ್ಬೋದು ನೋಡ್ರಿ, ಪೌರಾಣಿಕ ಕತೆ ಅಂತ ಹೇಳ್ಬೋದು ನೋಡ್ರಿ. ಆದಯ್ಯ ಮತ್ತು ಮಾಳಗುಂ ಗುಂಡಮ್ಮರಿಗೆ ಮಕ್ಕಳಿಲ್ಲದ ಕಾರಣ ಅವರು ಹಲವಾರು ದೇವರಿಗೆ ಮೊರೆ ಹೋಗಿದ್ದರ್ನು ಮಕ್ಕಳಾಗಿರಲ್ಲ. ಆದರೆ ಐದು ವರ್ಷದ ಬಾಲಕನಾಗಿ ಆ ಅಮರೇಶ್ವರ, ಅಮರ ಎನ್ನುವ ಹೆಸರಿನಲ್ಲಿ ಅವರಿಗೆ ವರವಾಗಿ ಆ ಮಗು ಸಿಗ್ತದ. ಅವರ ಅಮರೇಶ್ವರರ ಸಾಕು ತಂದೆ ಆಗಿರ್ತಕ್ಕಂತ ಆದಯ್ಯ ಮತ್ತು ಮಾಳಗುಂಡಮ್ಮ ಅವರಿಗೆ ಬಹಳ ವಯಸ್ಸಾಗಿರುತ್ತ. ಅವರು ಸಾದಾ ಒಕ್ಕಲುತನದ ಮನೆತನದವರಾಗಿರ್ತಾರ. ಆ ವಯಸ್ಸಾದ ಎತ್ತುಗಳನ್ನು ಉಳುಮೆ ಮಾಡಿ ಜೀವನ ಮಾಡ್ತಿರ್ತಾರ. ಬಾಲಕನಾಗಿರ್ತಕ್ಕಂತ ಅಮರ ಒಂದು ದಿನ ತಂದೆಗೆ ಊಟ ಕೊಡ್ಬೇಕಂತ ಹೊಲಕ್ ಹೋದಾಗ ಅವರ ತಂದೆ ಆಯಾಸದಿಂದ ಮಲ್ಕೊಂಡಿರ್ತಾರ. ಅದನ್ನು ನೋಡಿದಂತಹ ಬಾಲಕನಾದಂತಹ ಅಮರ ಆ ಒಂದು ಆ ಎತ್ತುಗಳನ್ನು ತಗೊಂಡು ತಾನೇ ತನ್ನ ಹೊಲವನ್ನು ಉಳುಮೆ ಮಾಡಿ ಆ ಆ ನಂತರ ಈ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂತ ಗಡಿಗೆ ಬಾವಿಯ ನೀರನ್ನ ಆ ಎತ್ತುಗಳಿಗೆ ಕುಡಿಸಿ ಆ ವಯಸ್ಸಾದಂತ ಎತ್ತುಗಳನ್ನು ಆ ನವ ಚೈತನ್ಯ ತುಂಬ್ತಾನ. ಅಂದರೆ ಆ ವಯಸ್ಸಾದಂತ ಎತ್ತುಗಳು ಆ ಸಣ್ಣ ವಯಸ್ಸಿನ ಓರಿಗಳಂತೆ ಮಾರ್ಪಾಡಾಗ್ತವ. ಆ ಅದಾದ ನಂತರ ನಿದ್ದೆಯಿಂದ ಎಚ್ಚರಾದಂತ ಅವರ ತಂದೆ ಕೇಳ್ತಾರ, ಅಮರ ಎಲ್ಲೋ ನಮ್ಮ ಎತ್ತು ಅಂತ ಕೇಳಿದಾಗ ಅಮರೇಶ್ವರರು, ಇಲ್ಲಪ್ಪ ಇವೇ ನಮ್ಮ ಎತ್ತು, ಆ, ನಾನು ಹಿಂಗ ದೇವಸ್ಥಾನದಲ್ಲಿ ಇರ್ತಕ್ಕಂತಹ ನೀರನ್ನು ಕುಡಿಸಿನ ಆ ಎತ್ತು ಹಿಂಗಾಗ್ಯವ ಅಂತ ಹೇಳಿದಾಗ, ಇಲ್ಲ ನೀನು ಸುಳ್ಳು ಹೇಳಕತ್ತಿದಿ, ನಮ್ಮ ಎತ್ತು ಎಲ್ಲವ, ಬೇರೆಯವ್ರದ್ದು ಯಾರ್ದಾದ್ರೂ ಕದ್ಕೊಂಡ್ ಬಂದಿಯೇನು ಅನ್ನೋ ಕಾಳಜಿಲಿಂದ ಅವರ ತಂದೆ ಕೇಳಿದಾಗ, ಇಲ್ಲಪ್ಪ ನಾನು ನಿಜನೇ ಹೇಳಕತ್ತೀನಿ ಅಂತಂದಾಗ ಅವರಿಬ್ರು ದಂಪತಿಗಳು ಸಹ ಈ ಕ್ಷೇತ್ರಕ್ಕೆ ಬರ್ತಾರ. ಕ್ಷೇತ್ರಕ್ಕೆ ಬಂದಾಗ ಆ ಒಂದು ಕುಂಭೋದ್ಭವ ತೀರ್ಥವನ್ನು ಆ ಒಂದು ತಂದೆ ತಾಯಿಗಳಿಗೆ ಸೇವಿಸಿ ತಂದೆ ತಾಯಿಯನ್ನು ಸಹ ನವ ಚೈತನ್ಯರಂತೆ, ಅಂದರೆ ಅವರು ಮುಪ್ಪಾದಂತಹ ತಂದೆ ತಾಯಿಯನ್ನು ಸಹ ಆ ವಯಸ್ಕರರಂತೆ ಮಾರ್ಪಾಡ ಮಾಡ್ತಾನ. ಅವಾಗ ಅನಿಸ್ತದ ಆ ಅಮರೇಶ್ವರಿಗೆ, ಶಿವನ ಸ್ವರೂಪಿಯಾದಂತಹ ಅಮರೇಶ್ವರ ಭೂಲೋಕದಲ್ಲಿ ನನ್ನ ಕೆಲಸ ಮುಗೀತು ಅಂತ ಅನ್ಕೊಂಡು ಈ ಒಂದು ಕ್ಷೇತ್ರದಲ್ಲಿ ಆ ಗಡಿಗೆ ಬಾವಿಯಲ್ಲಿ ಹಾರಿ ಆ ಒಂದು ಲಿಂಗೈಕ್ಯರಾಗ್ತಾರ. ಅವಾಗ ಅಮರ ಅಮರ ಅಂತ ಆ ತಂದೆ ತಾಯಿ ಆ ಒಂದು ಬಾಲಕನ ಕೂದಲನ್ನು ಹಿಡಿದಾಗ ಆ ಒಂದು ನೀರಿನಲ್ಲಿ ಅಮರೇಶ್ವರರು ಲಿಂಗೈಕ್ಯ ಆಗ್ತಾರ. ಹಂಗಾಗಿ ಅಮರ ಮತ್ತು ಈಶ್ವರನ ಎರಡು ಹೆಸರಿನ ಸಮ್ಮಿಶ್ರಣದೊಂದಿಗೆ ಅಮರೇಶ್ವರ ಅಂತ ಇಲ್ಲಿ ಐಕ್ಯ ಆಗಿರ್ತಾರ. ಹಲವಾರು ಪವಾಡಗಳನ್ನು ನಡೆದಂತಹ ಸ್ಥಳ ನೋಡಿ ವೀಕ್ಷಕರೇ. ಆ ಈ ಒಂದು ಮಠದಲ್ಲಿ ಗುರು ಪರಂಪರೆವಾಗಿರ್ತಕ್ಕಂತಹ ಗುರುಮಠ ಆಗಿರ್ಬೋದು, ಅಮರೇಶ್ವರರ ತಂದೆ ಆಗಿರ್ತಕ್ಕಂತಹ ಆದಯ್ಯನ ಗುಡಿ ಆಗಿರ್ಬೋದು, ಮಾಳಗುಂಡಮರ ಗುಡಿ ಆಗಿರ್ಬೋದು, ಹಲವಾರು ದೇವಾಲಯಗಳವ ಇನ್ನು ಆ, ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಈಗ ನೋಡಿ ವೀಕ್ಷಕರೇ, ಅಮರೇಶ್ವರ ದೇವರ ಗುರುವಾಗಿರ್ತಕ್ಕಂತಹ ಶ್ರೀ ಮಳಿಸ್ವಾಮಿಯವರ ಜೀವಂತ ಲಿಂಗೈಕ್ಯ ಆಗಿರ್ತಕ್ಕಂತಹ ಸ್ಥಳ ನೋಡ್ರಿ ಇದು. ಜೀವಂತ ಸಮಾಧಿ ನೋಡಿ ವೀಕ್ಷಕರೇ, ಮಳಿಸ್ವಾಮಿಯವರ ಜೀವಂತ ಸಮಾಧಿ ಗುರುಮಠದಾಗ ಅದ ನೋಡ್ರಿ. ಆ ಕೆಳಗ ಅಮರೇಶ್ವರ, ಮ್ಯಾಲ ಗುರು, ತಮ್ಮ ಗುರುವಿನ ಇಲ್ಲಿ ಮ್ಯಾಲ ಪ್ರತಿಷ್ಠಾಪನೆ ಮಾಡ್ಕೊಂಡಾರ ಅಂತಾನೆ ಹೇಳ್ಬೋದು. ಅಮರೇಶ್ವರರ ಗುರು ನೋಡ್ರಿ ಅವ್ರು.
ದೇವಸ್ಥಾನ ನೋಡಿ ಹೇಗಿದೆ ಇದೆಲ್ಲ. ಯಾರಾದ್ರೂ ನೀವು ಬಂದಿದ್ರಂದ್ರೆ ಕಮೆಂಟ್ ಮಾಡಿ. ದೇವಸ್ಥಾನ ಶ್ರೀ ಗುರುಗುಂಟಿ ಅಮರೇಶ್ವರ ಕ್ಷೇತ್ರ ಇದೆ ನೋಡ್ರಿ. ಬಾವಿ, ಗಡಿಗೆ ಬಾವಿ ಅಂತಾರಲ್ಲ, ಇದೆ ನೋಡ್ರಿ.
ಗಡಿಗೆ ಬಾವಿ,
ಹಿಂಗಿದೆ ಗಡಿಗೆ ಬಾವಿ. ಅಬ್ಬಾ, ಪ್ರಶಾಂತವಾದ ಸ್ಥಳ. ಇಲ್ಲಿ ನೀರು ನೋಡ್ರಿ ಕೊಂಡಕ್ಕೆ ಬರೋದು.
ಹೆಂಗದ್ ನೋಡ್ರಿ ಗವಿ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಶ್ರೀಮತಿ ಅವ್ರು ಹೇಳ್ತಾರೆ, ಕೇಳೋಣ. ನೋಡಿ ನೀರು ನೋಡಿ ಎಷ್ಟು ಶುದ್ಧವಾಗಿರ್ತಕ್ಕಂಥ ನೀರು. ನೋಡಿ ಇಲ್ಲೆಲ್ಲ ಎಷ್ಟು ಜನ ಬಂದಿದ್ದಾರೆ ನೋಡಕ್ಕಿಲ್ಲ.
ಈಗ ನಾವೇನ್ ಬಂದಿವಲ್ರಿ ಈ ಪ್ಲೇಸ್ ಗಡಿಗೆ ಬಾವಿ ಅಂತ ನಾವ್ ಆಡು ಜನರು ಕರಿತೀವಿ. ಆದ್ರೆ ಇದು ಕುಂಭೋದ್ಭವ ತೀರ್ಥ ನೋಡ್ರಿ. ನಾ ಏನ್ ಹೇಳಿದ್ನಲ್ರಿ ಆಗ್ಲೇ, ಹಲವಾರು ಋಷಿ ಮಹರ್ಷಿಗಳು ಇಲ್ಲಿ ತಪಸ್ಸನ್ನು ಗೈದಂತಹ ಸ್ಥಳ ಅಂತ ಹೇಳಿ. ಅಗಸ್ತ್ಯ ಮಹರ್ಷಿಗಳು ಇಲ್ಲಿ ತಪಸ್ಸು ಮಾಡ್ಬೇಕಾದ್ರೆ ಅವರ ಲಿಂಗ ಪೂಜೆಗೆ ನೀರಿಲ್ಲದ ಕಾರಣ ಅವ್ರು ಇಲ್ಲೇ ತಪಸ್ಸು ಮಾಡ್ತಿದ್ರಿ. ಅವರ ಒಂದು ಶಿವ ಪೂಜೆಕ ನೀರು ಬೇಕಾದಂತಹ ಸಂದರ್ಭದಲ್ಲಿ ಅವರು ಜಲವನ್ನು ಕುಂಭೋದ್ಭವ ಮಾಡಿ ಈ ಒಂದು ಸ್ಥಳದಲ್ಲಿ ಕುಂತು ಆ ಶಿವ ಪೂಜೆಯನ್ನು ಮಾಡ್ಕೊಂಡ್ರು ಅಂತ ಹೇಳಿ ಪುರಾಣಗಳಲ್ಲಿ ಐತಿಹ್ಯ ಆದ. ಆ ಸುಮಾರು ಕ್ರಿಸ್ತ ಶಕ ಎರಡನೇ ಶತಮಾನದಲ್ಲಿ, ಎರಡನೇ ಕ್ರಿಸ್ತ ಶಕದಲ್ಲಿಯೇ ಈ ದೇವಸ್ಥಾನ ನಿರ್ಮಾಣ ಆಗದ ಅಂತ ಈಗಿರ್ತಕ್ಕಂತಹ ಒಂದು ಈ ಸಂಸ್ಥಾನದ ಇಪ್ಪತ್ತೇಳನೇ ಮಠಾಧೀಶರಾದ ಅಭಿನವ ಗಜದೊಂಡ ಶಿವಾಚಾರ್ಯರಿಂದ ನಮಗ್ ಮಾಹಿತಿ ಲಭ್ಯ ಅದ ಅಂತಾನೆ ಹೇಳ್ಬೋದು. ಇದು ಕುಂಭೋದ್ಭವ ತೀರ್ಥ ನೋಡಿ ವೀಕ್ಷಕರೇ. ಇಲ್ಲಿ ಯಾವ್ದು ಒಂದು ಬಾವಿನೂ ಅಲ್ಲ, ಆ ಇದೇನು ನದಿನೂ ಅಲ್ಲ, ಕೊಳನೂ ಅಲ್ಲ, ಇದು ಭೂಮಿಯಿಂದ ಉದ್ಭವ ಆಗಿರ್ತಕ್ಕಂತಹ ಕುಂಭೋದ್ಭವ ತೀರ್ಥ ನೋಡಿ. ಅಗಸ್ತ್ಯ ಅಗಸ್ತ್ಯ ಮಹರ್ಷಿಗಳು ಉದ್ಭವ ಮಾಡಿರ್ತಕ್ಕಂತ ನೀರು ಇದು. ಇದು ಮುಂದ ಕೊಂಡಕ್ ಹೋಗುತ್ರಿ, ಅದಾದ ನಂತರ ಮುಂದೆ ಹೋಗುತ್ತೆ ಇದು. ಬಟ್ ಇದಕ್ಕೆ ಯಾವ್ದೋ ಒಂದು ತಳನೂ ಇಲ್ಲ, ಇದು ಎಲ್ಲಿಂದ ಬರುತ್ತೆ ಅನ್ನೋದನ್ನು ಗೊತ್ತಾಗಲ್ಲ. ಯಾಕಂದ್ರೆ ಭೂಮಿಯಿಂದ ಇಲ್ಲೇ ಕುಂಭೋದ್ಭವ ಆಗಿರ್ತಕ್ಕಂತ ತೀರ್ಥ ನೋಡ್ರಿ. ಅದ್ಭುತ ತೀರ್ಥ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್
ಹ್ಮ್
ಬಾ. ನವಗ್ರಹ ದೇವಸ್ಥಾನ ನೋಡ್ರಿ. ನವಗ್ರಹ ದೇವಸ್ಥಾನ ಸೂರ್ಯ, ಚಂದ್ರ, ಮಂಗಲ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಒಂಬತ್ತು ಗ್ರಹಗಳು. ಯಾರಿಗೇನು ದೋಷ ಇದ್ರೆ ಇಲ್ಲಿ ಕೈ ಮುಗಿದು ಬಿಡ್ರಿ, ನಿಮ್ಮ ದೋಷ ಎಲ್ಲ ಪರಿಹಾರ ಆಗುತ್ತೆ. ಇಲ್ಲ ಒಂಬತ್ತು ಗ್ರಹಗಳು. ಕೆಲವೊಬ್ರಿಗೆ ಎಷ್ಟೋ ಜನಕ್ಕೆ ನವಗ್ರಹ ಅಂದ್ರೆ ಗೊತ್ತಿರಲ್ಲ. ನೋಡಿ, ಇವನೇ ನೋಡಿ, ಇದಕ್ಕೆ ನವಗ್ರಹ ಅಂತ ಹೇಳೋದು. ಇಲ್ಲಿರ್ತಕ್ಕಂಥದ್ದು ಸೂರ್ಯ, ಚಂದ್ರ, ಮಂಗಲ, ಬುಧ, ಗುರು, ಶುಕ್ರ, ಆ ಕಡೆ ಹಿಂದಗಡೆ ಶನಿ, ಈ ಕಡೆ ರಾಹು, ಆ ಕಡೆ ಕೇತು, ಒಂಬತ್ತು ಗ್ರಹಗಳು. ದಯವಿಟ್ಟು ಪೂಜೆ ಮಾಡಕ್ ಬಂದಲ್ಲಿ ಕರೆಕ್ಟಾಗಿ ಹೇಳ್ರಪ್ಪ. ಪೂಜೆ ಮಾಡ್ಸಿರ್ತಾರ ಮನೆಯಲ್ಲಿ, ಏನು ಪೂಜೆ ಮಾಡಿರ್ತಾರ ಅಂತ ಪುರೋಹಿತರ ಸಂತಿಗೆ ಕೇಳಿ ತುಂಬಾ ಅಸಹ್ಯ ಮಾಡ್ತೀರಪ್ಪ. ಇಷ್ಟ ನಾಲೆಜ್ ಇರ್ಲಿಪ್ಪ ನಿಮಗೆ. ಗಡಿಗೆ ಬಾವಿ ಕೊಂಬೋದ್ಭವ ಇದೇ ಸ್ಥಳ. ಇಲ್ಲಿ ಮ್ಯಾಲಿಂದ ನೋಡೋರಿಗೂ ಹಿಂಗಿದೆ ನೋಡ್ರಿ. ಮ್ಯಾಲಿಂದ ನೋಡಿದ್ರೆ ಈ ತರ ಕಾಣುತ್ತೆ.
ಬಾ. ನೋಡಿ ವೀಕ್ಷಕರೇ, ಇದು ದಕ್ಷಿಣಾಭಿಮುಖವಾಗಿರ್ತಕ್ಕಂತಹ ಮಹಾದ್ವಾರ ನೋಡ್ರಿ. ನಾವೇನ್ ಎಂಟ್ರೆನ್ಸ್ ಬಂದ್ವಿ ಅಲ್ರಿ, ಅದು ಬಿಟ್ರೆ ಇದು ನೋಡ್ರಿ ದಕ್ಷಿಣಾಭಿಮುಖವಾಗಿ ಅದ ಎರಡು ಮಹಾದ್ವಾರಗಳದಾವ್ ನೋಡ್ರಿ ಈ ದೇವಸ್ಥಾನಕ್ಕೆ. ಆ ನೋಡಿ ವೀಕ್ಷಕರೇ, ಅಮರೇಶ್ವರ ಕ್ಷೇತ್ರದಲ್ಲಿರ್ತಕ್ಕಂತಹ ಆಂಜನೇಯ ದೇವಸ್ಥಾನ ಇದು. ಆ, ಇಲ್ಲಿನೂ ವೀರಭದ್ರೇಶ್ವರ ದೇವಸ್ಥಾನ ಅದ, ತೋರಿಸ್ತೀನಿ ಬರ್ರಿ. ಇದು ವೀರಭದ್ರ ದೇವಸ್ಥಾನ ನೋಡ್ರಿ. ಈ ದೇವಸ್ಥಾನದಾಗ ಇದ್ರಂಗ ಸಾಕಷ್ಟು ದೇವಾಲಯಗಳು ಸಣ್ಣ ಸಣ್ಣ ಸಿಗ್ತಾವ ನಮಗ್ ನೋಡಕ. ಬರ್ರಿ, ನೀವು ಬಂದ್ ಒಂದ್ಸಲ ವಿಸಿಟ್ ಮಾಡ್ರಿ. ಯಾರೆಲ್ಲ ಬಂದಿರಿ ಆಲ್ರೆಡಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹ್ಮ್ ಒಂದೊಂದ್ ಕೊಡು. ಹ್ಮ್ ಐತಿಲ್ಲ. ಹ್ಮ್ ತಗೋ, ಅಮ್ಮಗೊಂದ್ ಕೊಡು. ತಗೋ, ಅಲ್ಲಿ ಒಂದ್ ಅಮ್ಮಗೊಂದ್ ಕೊಡು. ಹ್ಮ್ ಬೆಂಚ್ ಗಿಂಚ್ ಎಲ್ಲ ಸಿಸ್ಟಮೆಟಿಕ್. ದಾಸೋಹ ಭವನ, ಆ ಕಡೆ ಕಲ್ಯಾಣ ಮಂಟಪ. ಅಮರೇಶ್ವರ ಗಾರ್ಡನ್ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಇದು ದೈವಿ ವನ, ಅಮರೇಶ್ವರ ದೈವಿ ವನ. ನಮ್ ಲಿಂಗಸೂರ್ ತಾಲೂಕ್ನ್ಯಾಗ ಒನ್ ಡೇ ಟ್ರಿಪ್ ಮಾಡ್ಬೇಕಿತ್ತಂದ್ರ ಮಸ್ತ್ ಐತ್ ನೋಡ್ರಿ ಪ್ಲೇಸ್. ಸ್ಕೂಲ್ ಮಕ್ಕಳನ್ನೆಲ್ಲ ಒನ್ ಡೇ ಟ್ರಿಪ್ ಕರ್ಕೊಂಡ್ ಬರ್ಬೋದು ಇಲ್ಲಿ.
ತೊಳೆದು
ನೋಡಿ ಗುರುವೇ, ನಮ್ದು ಮಧ್ಯಾಹ್ನ ಊಟ ರೆಡಿ ಆಗಿದೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ಕೃತು, ಹ್ಮ್ ಎಲ್ಲರೂ ಊಟಕ್ಕೆ ಬಾ ಅಂತ ಹೇಳ್ಬೇಕಪ್ಪ, ನೀನ್ ಅಷ್ಟೇ ಮಾಡಿದ್ರಂಗ. ಸಿದ್ದು ಸಿದ್ದು ಇರ್ಲಿ ತಗಮ್ಮ, ಇರ್ಲಿ.
ಇಷ್ಟ್ರೊಳಗ್ ಯಾರು ನೋಡಲ್ಲ ಅಂದೆ.
ಹ್ಮ್ ವಾಣಿಮ್ಮ, ಏನೇನಮ್ಮ ಹೇಳಮ್ಮ.
ನೋಡ್ರಿ, ಈ ತರ ಊಟ ತಗೊಂಬಂದೀವಿ ನಾವು. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಇದು ಕ್ಯಾರೆಟ್ ಪಲ್ಯ, ಇದು ಕಾಳು, ಆಮೇಲೆ ಹೋಳ್ಗಿ, ಇದು ಸಲಾಡು, ಇದು ಹಸಿರು ತರಕಾರಿ, ಪಲಾವು, ರಾಯ್ತ.
ಹ್ಮ್ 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 ಸಲಾಡ, ಹ್ಮ್ ರೊಟ್ಟಿ, ಹ್ಮ್
ಇಷ್ಟ ತಂದೀವಿ ನೋಡ್ರಿ ಊಟ. ಬರ್ರಿ ಎಲ್ಲಾರು ಊಟ ಮಾಡಮು. ವನ ಭೋಜನಕ್ ಬರ್ತಕ್ಕಂತ ಅಗ್ದಿ ಬೆಸ್ಟ್ ಪ್ಲೇಸ್ ನೋಡ್ರಿ ಇದು. ನಮ್ಮ ಲಿಂಗಸೂರ್ ತಾಲೂಕ್ನಲ್ಲಿ ಇರ್ತಕ್ಕಂತ ಪಿಕ್ನಿಕ್ ಸ್ಪಾಟ್ ಅಂತಾನೆ ಹೇಳ್ಬೋದು. ಫುಲ್ ಕಾಡ್ ಕಾಡ್ ಇದ್ದಂಗ ಅದ್ರಿ.
ತಿನ್ನು ತಿನ್ನು
ಒಂದು ನ್ಯಾಚುರಲ್ ಪ್ರಕೃತಿಯ ಮಡಲಿಗೆ ಬಂದಂಗ ಅನ್ಸುತ್ತ.
ಬಳ್ಳ.
ಇನ್ನ ತೋರಿಸ್ತೀನಿ ಊಟ ಆದ ನಂತರ. ಇನ್ನು ಒಳಗ್ ಹೋಗ್ತೀವಿ. ಗಾರ್ಡನ್ ಇನ್ನೂ ದೊಡ್ಡದದ,
ನೋಡ್ರಿ ಸದ್ಯ ಇಲ್ಲಿ ನೋಡ್ರಿ ಹೆಂಗಿದೆ
ಫುಲ್ ಜಂಗಲ್ ಇದ್ದಂಗ ಅದ್ ನೋಡ್ರಿ. ಈ ಕಡೆ ನೋಡ್ರಿ ಎಷ್ಟು ದಟ್ಟವಾದ ಗಿಡಗಳದಾವ ನೋಡ್ರಿ ಈಗ.
ಜಂಗಲ್. ಇಲ್ಲಿ ಶಿವ ಇದಾನ, ಶಿವ ಶಿವ.
ಹ್ಮ್ ಏನ್ ಏನು
ಹಾ ಹಾ ಎಲ್ಲ ತೋರಿಸ್ತೇನೆ ತಗೋ. ರೈಟ್ ಅಪ್ಪ, ನಿನ್ನೆ ತೋರಿಸ್ತೇನೆ. ಕಳ್ಳ ನೀನು.
ಹ್ಮ್
ಇಲ್ಲಿ ಸಿಗುತ್ತೆ ಹಪ್ಪಳ.
ಬಜ್ಜಿ, ಜಿಲೇಬಿ, ಆಮೇಲೆ ಹಪ್ಳ ಇಲ್ಲಿ ಸಿಗ್ತಾವ್ರಿ. ಅಂಗಡಿ ಒಳಗ್ ತಗೊಂಬಂದೀವಿ ಇಷ್ಟು.
ಹ್ಮ್ ತಗೊಂಬಂದಾರ್ರಿ.
ಬರ್ರಿ, ಮಸ್ತ್ ಊಟ ನೋಡ್ರಿ ನಮ್ದು ಇವತ್ತು.
ಹ್ಮ್
ಮಸಾಲೆ
ನೋಡಿ ಶಿವನ ದೇವ.
ಕಿವಿ ಬೀಳ್ತೈತ್ ನೋಡ್.
ದೊಡ್ಡಪ್ಪ ಮಸಾಲೆ ಐತೆ.
ಅಲ್ಲ, ನಾನು ಅದೀನಂತ ಕೈ ಬಿಟ್ಟು
ಹ್ಮ್
ಅಜ್ಜರು ಅಲ್ಲಿಂದ ಮತ್ತೆ
ಇಲ್ಲಿ ನೋಡ್ರಿ ಇವನಿಗೆ, ಇವನೊಬ್ಬ ಪುಣ್ಯಾತ್ಮ. ಹಾ
ಹಾಯ್ ಗಾಯ್ಸ್,
I
ನೋಡಿ, ಹಾಯ್.
ಹಾಯ್ ಗಾಯ್ಸ್.
ಅಲ್ಲ, ಕೈ ಬಿಟ್ಟು ಯಪ್ಪ ಪುಂಡಿ ಪಟ ಪಟ.
I
ಹಾ ಹಾಯ್ ಸಾಕು. ಹಾಯ್ ಅಂದ್ರೆ ಆಯ್ತಾನ ಮುಂದ
ಬರೀ ಇಂಥದೆಯಾ?
ಯಾವ ಇವ ಅಲ್ಲ ನೀನು.
I
hi bye. ನೋಡ್ರಿ ಕುಂತಳ್ರಿ ಅಮ್ಮ, ಸರಿಯಾಗಿ ತಿಂದ್ಬಿಟ್ಲು. ಹಾ ನೋಡ್ರಿ ಅವನೊಬ್ಬ ನಂದೊಂದ್ ತೆಗಿಯಪ್ಪ ಅಂತ.
ಆಯ್ತು, ಆಮೇಲೆ?
ಹಾ ಬಾಪ ಸಾಕು.
ಹ್ಮ್ ಎಕ್ಸ್ಪ್ರೆಷನ್ ನೋಡ ಒಂದು.
ಆದ್ರೂ ಸ್ವಲ್ಪ ಆದಷ್ಟು ಈ ಒಂದು ಕಮಿಟಿ, ಈ ಒಂದು ನೋಡ್ರಿ ಪಾರ್ಕ್ ಬರ್ತಾ ಇರ್ತಾರೆ ಫ್ಯಾಮಿಲೀಸ್. ಸ್ವಲ್ಪ ಇಷ್ಟೆಲ್ಲ ಡ್ಯಾಮೇಜ್ ಆದ್ರೂ ಇಂಥವ್ರಿಂದನೇ ಸ್ವಲ್ಪ ಹಾಳಾಗಿರೋದು. ಇಲ್ಲಿದಾರಲ್ಲ, ಹೇಳ್ತೀವಿ ಸೂಕ್ಷ್ಮವಾಗಿರ್ರಿ.
Sorry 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 sorry.
ಯಾ ನೋಡಿದೆ, ಏನ್ ಮಾಡ್ತೀನಿ ಅದನ್ನ?
ಹುಡ್ರು ಕರ್ಕೊಂಬಂದು ಆಟ ಆಡಕ್ಕೂ ಇದು. ಪಾರ್ಕ್ ಬಗ್ಗೆ ಹೇಳಮ್ಮ, ಇಷ್ಟ ಅಸ್ತವ್ಯಸ್ತ ಆಗಿದೆ, ಏನಿರುತ್ತೆ ಕಾರಣ? ಹ್ಮ್ ವಾಣಿ,
ಅಲ್ಲಿಗೆ ಹೋಗಮ್ಮ ಪಾರ್ಕ್ನಾಗ.
ಹ್ಮ್.
ಎಷ್ಟು ಸೌಲಭ್ಯ ಮಾಡಿಕೊಟ್ರೆ ಯಾಕೆ ನೀವು ಈ ತರ ಹುಚ್ಚು ಹುಚ್ಚು?
ದೊಡ್ಡಪ್ಪ, ಅಲ್ಲಿ ಅಲ್ಲಿ ಮಾಡ್ತಿರ್ತಾವ.
ಹ್ಮ್.
No comments, no comments. ಇಲ್ಲ ಸರ್.
ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಲವ ಕುಶ ವನ. ಇಲ್ಲಿ ನೋಡಿ,
ಇಲ್ಲ ನೋಡ್ರಿ, ಈಗ ಲವ ಒಬ್ನೇ ಉಳ್ದಾನ, ಅದ್ರಾಗ ಫೇಸ್ ಹೋಗ್ಬಿಟ್ಟದ ಲವಂದು.
ನೋಡಿ ಹಿಂಗಿದೆ.
ಕುಶ ಅಂತೂ ಇಲ್ಲೇ ಇಲ್ಲ, ಬಿದ್ದ್ಬಿಟ್ಟಾನ ಕುಶ.
ಅದಕ್ಕೆ ನೋಡ್ರಿ,
ವಾಲ್ಮೀಕಿ ಅದ ನೋಡ್ರಿ ಈಗ ನೀಟಾಗಿ ವಾಲ್ಮೀಕಿ ಆಶ್ರಮಕ್ಕ ವನವಾಸದಲ್ಲಿ ಸೀತೆ ವಾಲ್ಮೀಕಿ ಆಶ್ರಮಕ್ಕೆ ಹೋಗಿರ್ತಾಳಲ್ರಿ, ಆ ಸೀನ್ ನೋಡ್ರಿ ಇದು.
ನೋಡ್ರಿ ಅಲ್ಲಿ
ಸೀತಾ ಮತ್ತೆ ಇಲ್ಲದ ನೋಡ್ರಿ.
ಕೈ ನೋಡ್ರಿ ಹೆಂಗಾಗಿದೆ, ಡ್ಯಾಮೇಜ್ ಮಾಡಿಬಿಟ್ಟಿದ್ದಾರೆ
ಕೈ ಹೆಂಗಾಗ್ಯಾವ ನೋಡ್, ಕೈ ಮುರ್ದವು.
ಫುಲ್ ಇಲ್ಲಿ ಮೇಂಟೆನೆನ್ಸ್ ಇಲ್ಲ ರೀ ಗಾರ್ಡನ್ ಏನು. ಈಕಿ ಸೀತಾ ಮಾತೆ, ಇಲ್ಲಿ ನವಿಲು.
ನೋಡ್ರಿ. ನೋಡ್ರಿ
ಈಗ ಕುಶ ಬಿದ್ದ್ಬಿಟ್ಟಾನ ನೋಡ್ರಿ, ಕುಶ ಕುಸು ಬಿದ್ದ್ಬಿಟ್ಟಾನ.
ಲೈಟ್ ನೋಡಿ ಬಿದ್ದದು.
ಜಿಂಕೆ ವನ.
ಇಲ್ಲಿ ಜಿಂಕೆ ಬೀಳ್ತದೆ ಹಿಂದೆ.
ಆಕ್ಚುಲಿ ನಾವು ಹೇಳೋದು ಅವ್ರಿಗೆ ಹೇಳೋಕ್ಕಿಂತ ಪ್ರವಾಸಿಗರು ನೋಡ್ರಿ ಇಷ್ಟೆಲ್ಲ ಫ್ಲೇವರ್. ನವಿಲು ನೋಡ್ರಿ, ನಮ್ಮ ರಾಷ್ಟ್ರ ಪಕ್ಷಿ ನವಿಲು ತಲೆನೇ ಇಲ್ಲ
ಜಿಂಕೆ.
ಏ ಕೃತಿ ಈ ಕಡೆ ಬಾ, ಏ ಈ ಕಡೆ ಜಾರು ಬಂಡೆ ಅದ ಬೀಳ್ತಿದಿ, ಅಲ್ಲೇನು ಇಲ್ಲ ಬಾ, ಈ ಕಡೆ ಬಾ, ಬಾ ಮುಂದೋಗಂಬರ್ರಿ.
ನೋಡಿ. ಇಷ್ಟೆಲ್ಲ ಈ ತರ ಇದೆ ಪಾರ್ಕ್
ಕೈ ಹಿಡ್ಕ ಮತ್ತೆ.
ಹೌದು, ಈ ಗಾರ್ಡನ್ ಅಲ್ಲಿ ಹಲವಾರು ಗಿಡ ಮೂಲಿಕೆಗಳದಾವ ನೋಡ್ರಿ. ಇಲ್ಲಿ ಸಂತಾನವನ ಅಂತದ, ಬೇವು ಮತ್ತೆ ಅರಳಿ ವೃಕ್ಷಗಳು ಎಲ್ಲ ಸಿಗ್ತಾವ. ಆ ಫುಲ್ ಗಾರ್ಡನ್ ಎಲ್ಲ ನೋಡಿದ್ರ ಒಂಥರ ಗಿಡ ಮೂಲಿಕೆಗಳು ಇರ್ತಕ್ಕಂತ ಗಾರ್ಡನ್ ನೋಡ್ರಿ. ಆದ್ರೆ ಇಲ್ಲಿನು ಸಾಕಷ್ಟು ಕಾಡು ಪ್ರಾಣಿಗಳ ಭಯ ಅದ ಒಳಗ್ ಹೋದಂಗೆಲ್ಲ. ನೋಡೋಣ ಬನ್ನಿ ಇನ್ನು ಕೆಳಗ್ ಹೋಗಿ.
ನೋಡ್ರಿ. ಚಿಲ್ಡ್ರನ್ಸ್ ಆಡಕ್ಕಿದೆ ನೋಡ್ರಿ ಇಲ್ಲಿ. ಹುಡ್ರು ಬಾ, ಇಲ್ಲಿದೆ ಬಾ, ಆಟ ಆಡಕ್ಕಿದೆ ಬಾ. ಹಾ
What we are doing to the forests of the world is but a mirror reflection of what we are doing to the ourselves and to one another.
ಹಾ ಬಾ. ಏ ಇಲ್ಲಿ ಬರ್ರಿ ಹುಡುಗರು, ಎಲ್ಲದು ನೋಡ್ರಿ Shweta.
Mahatma Gandhi.
ನೋಡಿ.
ನಾವು ವಿಶ್ವದ ಅರಣ್ಯಗಳೊಂದಿಗೆ ನಡೆದುಕೊಳ್ಳುತ್ತಿರುವ ರೀತಿಯು ನಾವು ನಮ್ಮೊಳಗೆ ಮತ್ತು ನಮ್ಮವರೊಂದಿಗೆ ನಡೆದುಕೊಳ್ಳುತ್ತಿರುವ ರೀತಿಯನ್ನು ಪ್ರತಿಬಿಂಬವಾಗಿರುತ್ತೆ.
ಹ್ಮ್ ಪಾರ್ಕಿಗೆ ಕರ್ಕೊಂಬಂದ್ರೆ ಈ ಹುಡ್ರು ಹಿಡಿಯಕ್ ಆಗಲ್ಲ ಗುರುವೆ. ನೋಡ್ರಿ ಮಗ ಸಿದ್ದಪ್ಪ.
ಹೆಂಗೈತಿ? Super.
ಅಲ್ಲಿ ಹಿಡ್ಕಮ್ಮ.
ಹಾ ಮ್ಯಾಲ ಹಿಂಗ್ ಹಿಡ್ಕಳ,
ಬೇಡ, ಅಲ್ಲಿಂದ ಬಿಡು, ನಾ ಇಲ್ಲಿಂದ ಹಿಡ್ಕ.
ಮ್ಯಾಲ್ ಕುಂದ್ರ, ಮ್ಯಾಲ್ ಕುಂದ್ರ, ಇನ್ನ ಮ್ಯಾಲ್ ಕುಂದ್ರ. ಆಯ್ತು, ಮ್ಯಾ ಇನ್ನ ಮ್ಯಾಲ್ ಮ್ಯಾಲ್ ಕುಂದ್ರ. ಹಾ ರೈಟ್.
ಬಾ.
ಹಾ ಕೆಳಗ. ಹಾ ತಡಿ ತಡಿ.
ತಡಿ.
ಹಾ ಹಿಡ್ಕ ಅಷ್ಟೇ.
ಹಾ, ಬಿಡು.
ಆಯ್ತಾ? ಬಾ ರಾಜ, ಕಮಾನ್ ಹೀರೋ ಬಿಡ, ಬಾ ಬಾ ಬಾ. ಓಯ್ ಆಯ್ತು. ಹ್ಮ್ ಹಾ ಬಾ.
ಅವನ ಆಡ್ತಾನ, ಅವನ ಆಡೋದು.
ಏನೊಬ್ಬನ ಬಂದ, ಬಾ ಹುಷಾರ್, ನಿಧಾನ ಬಾ ಬಾ.
ಕೈ ಕೈ ಎರ್ದಿತ್ತು. ಕೈ ಬಿಡು.
ಬಾ. ಹಾ ಬಾ, ಸಾಕು ಸಾಕು ಬರಪ್ಪ. ಓ ಸುಂದರ. ಹ್ಮ್ ನೋಡ್ರಿ
This is one of my favourite game. ನನ್ ಫೇವರೇಟ್ ಪ್ಲೇಸ್ ಎಲ್ಲಿ ಇರ್ತ ಅಲ್ಲಿ ಬಂದು ನಾ ಜೋಕಾಲಿ ಆಡ್ಕೊಂತ ಕುಂತ್ಬಿಡ್ತೀನಿ ನೋಡ್ರಿ.
ಹೆಣ್ಮಕ್ಳಿಗಿದೆ. ಹ್ಮ್
ಅವರೆಲ್ಲ ಆ ಕಡೆ ಹೋಗಿದ್ರು.
ಹ್ಮ್
ಏ, ಬಿಡು.
ನೋಡ್ರಿ ಹೆಂಗಿದೆ ಪಾರ್ಕ್, ಜಂಗಲ್ ಜಂಗಲ್ ತರ ಇದೆ. ಟ್ರೆಕ್ಕಿಂಗ್ ಮಾಡಿದಂಗೆ ಆಯ್ತು ಈ ಕಡೆ ಎಲ್ಲ. ನೇಚರ್ ತುಂಬಾ ಡೀಪ್ ಇದೆ.
ಅನ್ನ ಬೀಜ ಅನ್ನ ಒಂದ
ಅದ್ರ ಭಯ
ಮಕ್ಕಳಿಗಾಗ್ಲಿ ಸಣ್ಣ ಮಕ್ಕಳಿಗೆ ಆಟ ಆಡಕ್ ಕರ್ಕೊಂಬಂದ್ರೆ ಚೆನ್ನಾಗದಾವ ಗೇಮ್ಸ್ ಎಲ್ಲ. ಇಲ್ಲಿ ಫುಲ್ ಡೀಪ್ ಆದ ಕಾಡಿದ್ದಂಗ. ಇನ್ನ ಅಲ್ಲೊಂದ್ ಅದ ಗೇಮ್ಸ್ ತೋರಿಸ್ತೀನಿ. ಇದನ್ನ ಏನ್ ಮಾಡ್ಬೇಕು ಗೊತ್ತಾ? ಹಿಂಗ ಇದ್ರಲಿಂದ ಇದಕ್ಕ ಜಂಪ್ ಮಾಡ್ಬೇಕು ಹಿಂಗ.
ರೊಕ್ಕ
ಹಾ, ಟ್ರೆಕ್ಕಿಂಗ್ ಈ ತರ
ಆಗೋ ಸೇತುವೆ ಇರ್ತಾವಲ್ಲ ಆ ತರ ಇದು ಅಲ್ಲ.
ಅಡ್ವಾಂಟೇಜ್ ಗೇಮ್ಸ್ ರೀ,
ಹ್ಮ್
ಅಡ್ವೆಂಚರ್ ಗೇಮ್ಸ್ ತರ ಗೇಮ್ಸ್ ಅದಾವ್ ನೋಡ್ರಿ.
ಹ್ಮ್ ಸಾಕ್ ಬಿಡಮ್ಮ.
ಇಲ್ಲಿ ಬಂದ್ರೆ ಇದ್ರ ಮೇಲೆ ವಾಕ್ ಮಾಡ್ಬೇಕು, ಆ ಕಡೆನ ಅದ ವಾಕ್ ಮಾಡ್ಬೇಕು. ಬಟ್ ನಾನ್ ಕುಂತೀನಿ, ತಿರ್ಗಾಡಿ ಸಾಕಾಯ್ತು, ಸುಸ್ತಾಯ್ತು, ಅದಕ್ಕೆ ಕುಂತೀನಿ. ಅಲ್ಲೊಂದ್ ಐತಿ,
ನೀ ಮಾಡ್ತಾ ಕೃತು. ಇದು ಇದೇನಿದು? ಇದು ಹೋಗೋದಾ
ಅದ್ರೊಳಗ ಹತ್ಬೇಕ್ರಿ. ಅದ್ರೊಳಗ ಅವ್ನ್ ಹೆಂಗ್ ಹೊಂಟಾನ ಹಂಗ.
ಮಣೆ ಮಣೆ ಹಾಕ್ತಿಂದ ಹೋಗ್ಬೇಕು.
ಗುರು? ಇದೇನೋ ಸ್ವಲ್ಪ ಕಮೆಂಟ್ ಮಾಡ್ರಿ, ನನ್ಗೆ ಗೊತ್ತಾಗಿಲ್ಲ ಗೇಮ್ ಯಾವ್ದು ಅಂತ.
ಅಲ್ಲಿ ಒಂದ್ ಪಳಿ ಆದಲ್ಲ, ಹಂಗ ಹೊಂಟಾನಲ್ಲ ಕೃತ, ಅದ್ರಂಗ ಹೋಗ್ಬೇಕ್ ಅದ್ರಾಗ.
ಗುಂಡ್ಯಾನ್ ಗುಂಡ್ಯಾನ್ ನಡ್ಸೋದಿಲ್ಲ ವಿಡಿಯೋ ಮಾಡಿ.
ಸಿದ್ದಪ್ಪ ನೀನೇನ್ ಮಾಡಕತ್ತಿ?
ಹತ್ತ ಹತ್ ಮೇಲ ಮೇಲ ಹತ್ತು ಕೃತ ಇಲ್ಲಿ.
ಅಯ್ಯೋ ಕಳ್ಳ ಸಿದ್ದು ಇಲ್ಲಿ ನೋಡ್ರಿ ನಮ್ಮ ಮಗ. ಏಯ್ ಬಂಡಿ ಐತೆಪ್ಪ ಯಪ್ಪ
रुको जरा, सबर करो.
ಸುಂದ್ರ.
ಇದ್ರ ಮ್ಯಾಗನ ಹತ್ಬೇಕು. ಅಲ್ಲಿ ಇಲ್ಲಿಂದ ಬಂದ್ ಹಿಂಗ್ ಒಂದ್ ರೌಂಡ್ ಹತ್ಕೊಂಡ್ ಬರೋದಿತ್ತು ಇದು. ಅಲ್ಲಿ ಹತ್ತು ಕೃತು, ಇಲ್ಲಿಗ ಇಲ್ಲಿ ಇಲ್ಲ ಹತ್ತು ಫಸ್ಟ್
ಹೌದನ?
ದಡಮ್ ನಡ್ಸಂತ
ಇಲ್ಲಿಗ ಇದ್ರ ಮೇಲೆ ಹತ್ತು.
ಈ ತರ ಇದೆ ನೋಡ್ರಿ ಪಾರ್ಕ್. ಇದೊಂದು ಯಾವ್ದೋ ಚಿಕ್ಕದೊಂದು ನೀರ್ ಡ್ರೈನೇಜ್ ಇರ್ಬೇಕು ಇದು ನೀರು.
ಹಾ ರೈಟ್ ಬಾ.
ಹಾ ನಮ್ಮ ಮಗ ನೋಡ್ರಿ.
ಏ ಇಲ್ಲ, ಇದಾತದ ಬೇಡ.
ಏಯ್ ನೀನೇ ಹರಸಾಹಸ ಮಾಡಕತ್ತಿ ಅಲ್ಲಿ.
ಹಾ ಈಗ ತಿರುಗು ಅಲ್ಲಿ.
ಅನ್ನದ ನಮ್ ಸೊಸೆ ನಡ್ಬರ್ಕ್ ಅಡ್ವರ್ಟೈಸ್ಮೆಂಟ್ ಬಂದಾಗ ಯಾಕೆ ಬರ್ಸರಿ?
ಹಾ ಈ ತರ ವಾಕ್ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್,
One two three.
ಈ ತರ ವಾಕ್ ಮಾಡ್ಬೇಕು ನೋಡ್ರಿ ಇದ್ರ ಮ್ಯಾಲ.
ಹ್ಮ್ ಹ್ಮ್
ಚೆನ್ನಾಗಿತ್ತಾ? ಸೂಪರ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ರೈಟ್ ಜಂಪ್.
ಇದ್ರೊಳಗೆ ಏನಿದೆ?
ಏ ಹಿಂಗ ಅಂಬಗಾಲಿ ಬರ್ಬೇಕು, ಅದ್ರ ಬುಡಕ ಕಟ್ಟಿಗೆ.
ಪಳಿ ಪಳಿ ಇದ್ದವ್ರಿ ಒಳಗ್ಲಿಂದ ಹಿಂಗ ಅಂಬಗಾಲ್ಲೇ ಬಂದ್ ಆ ಕಡೆ ದೂರ್ಬೇಕು.
ಇದೇನ್ ಮಿಲಿಟರಿ ಸಿಸ್ಟಮ್ the ಏನಿದೆ? ಏನು ಐತೆ ಏನು?
ಇಲ್ಲ ನೋಡು ಅಲ್ರಿ, ಇದು ಹಗ್ಗ ಇತ್ತು ಅದಕ್ಕ.
ಹ್ಮ್
ಹಾ ಫಸ್ಟ್ ಹಗ್ಗದ ಮ್ಯಾಗ ನಡ್ಕೊಂಡ್ ಬರ್ಬೇಕು, ನಡ್ಕೊಂಡ್ ಬಂದ್ ಅದ್ರಾಗ ದೂರ್ಬೇಕು, ಅದ್ರ ಮೇಲೆ ಹತ್ತಿ ಅಲ್ಲಿಂದ ನಡ್ಕೊಂಡ್ ಬರ್ಬೇಕು, ಇದ್ರಲಿಂದ ಹತ್ತಿ ನಡ್ಕೊಂಡ್ ಬರ್ಬೇಕು, ತಂತಿ ಮೇಲೆ ಹತ್ತಿ ಬರ್ಬೇಕು ಹಿಂಗ.
ಹ್ಮ್ ಹಾ ಓ ಇದು this is game.
ಹಾ
Okay, thank you Shrimati.
ಈ ಗುರುಗುಂಟಿ ಅಮರೇಶ್ವರ ಕ್ಷೇತ್ರ ಇರುವುದು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕು ಅಂತ ಹೇಳಿದ್ನಲ್ರಿ. ಆ ಲಿಂಗಸೂರು ತಾಲೂಕಿನಿಂದ ಆ, ಕಲಬುರಗಿಗೆ ಏನ್ ಹೋಗ್ತೀವಲ್ರಿ, ಆ ಒಂದು ರಾಜ್ಯ ಹೆದ್ದಾರಿಯಲ್ಲಿ ಆ ಲಿಂಗಸೂರಿಂದ ಸುಮಾರು ಹದಿನಾರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂತ ದೇವಸ್ಥಾನ ನೋಡ್ರಿ. ನೀವು ಬಂದು ಒಂದ್ಸಲ ವಿಸಿಟ್ ಮಾಡ್ರಿ. ಆ ಒಂದು ಹದಿಮೂರನೇ ಜ್ಯೋತಿರ್ಲಿಂಗಕ್ಕೆ ನಾವು ಇದನ್ನ ಹೋಲಿಸ್ತೀವಿ. ಮಹಾನ್ ಶಕ್ತಿ ಉಳ್ಳಂತಹ ಕ್ಷೇತ್ರ, ಈಶ್ವರನೇ ಸಾಕ್ಷಾತ್ ಇಲ್ಲಿ ಬಂದು ನೆಲೆಸಿದ್ದ ಅಂತ ಹೇಳ್ಬೋದು. ಹಲವಾರು ಋಷಿ ಮುನಿಗಳು, ಮಹರ್ಷಿಗಳು ಇಲ್ಲಿ ತಪಸ್ಸನ್ನು ಮಾಡಿ ಆ ಕುಂಭೋದ್ಭವ ಜಲವನ್ನು ತೆಗೆದಂತ ಕ್ಷೇತ್ರ. ಪ್ರಸ್ತುತ ಈ ಕ್ಷೇತ್ರದ ಮಠಾಧೀಶರು ಅಂದ್ರೆ ಅಂದ್ರೆ ಈ ಇವಾಗ ಪ್ರಸ್ತುತ ಇರುವವರು ಇಪ್ಪತ್ತೇಳನೇ ಮಠಾಧೀಶರು ಅಂದ್ರ ಶಟಸ್ಥಳ ಬ್ರಹ್ಮಿ ಶಿವಯೋಗಿ ಅಭಿನವ ಗಜದಂಡ ಶಿವಾಚಾರ್ಯರು. ತುಂಬಾ ಅದ್ಭುತವಾದಂತಹ ದೇವಸ್ಥಾನ, ಒಂದ್ಸಲ ನೀವು ವಿಸಿಟ್ ಮಾಡ್ರಿ. ಆಲ್ರೆಡಿ ಯಾರ್ಯಾರು ಬಂದ್ ಹೋಗಿರಿ, ಯಾರು ಅಮರೇಶ್ವರ ಭಕ್ತರಿದ್ದೀರಲ್ಲ, ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ನನಗ ತಿಳಿಸಿ ವೀಕ್ಷಕರೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.